ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ನಮ್ಮ ತವರ ಮನೆ ಒಳಗೆ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಸೊ ಈಗ ಜಸ್ಟ್ ಎದ್ದೇನಿ. ಆಲ್ರೆಡಿ ಅರ್ವಿನ್ ಎದ್ದು ಅವ್ರ ಚಿಕ್ಕಮ್ಮನ ಜೊತೆ ಮಾತು ಹೇಳಕತ್ತಾನ. ಅನ್ವಿತಾ ಇನ್ನೂ ಮಲ್ಕೊಂಡಾಳ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ವೋ, ಸೊ ಈ ಕಡೆ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಸೊ ಇನ್ನೂ ನೀರು ಬಂದಿಲ್ಲ. ಆ್ಯಕ್ಚುಲಿ ನೀರು ಬಂದಿದ್ದು ಅಂದ್ರೆ ತಂಗಿ ನೀರು ಹಿಡಿತಿದ್ಲು. ಸೊ ಇನ್ನೂ ನೀರು ಬಂದಿಲ್ಲ. ತಂಗಿ ಮತ್ತು ಅರ್ವಿನ್ ಏನು ಮಾಡಕತ್ತಾರ ನೋಡೋಣ ಬರ್ರಿ.
ಕ್ಯಾಟ.
ಮಾತು ಹೇಳಕತ್ಬಿಟ್ರಲ್ಲ, ಮಾತು ಹೇಳಕಂತಾನಲ್ಲ. ಜಳಕಾಗೈತೆ ನಿಂದು? ಎದ್ರ ದೋಸೆ ಮಾಡಕಂತಿ?
ಗೋಧಿ ಹಿಟ್ಟಿಂದು.
ಹ್ಮ್ ಹ್ಮ್ ಮಾತು ಕಟ್ಟಿಯಕಂತ ಬಿಟ್ರಲ್ಲ. ಗೋಧಿ ಹಿಟ್ಟಿಂದಂತಿ, ಮತ್ತೆ ಹಸಿರದವಲ್ಲ ಅವು?
ಅದ್ರಾಗ ಒಂದಿಟ್ಟು ಇದನ್ನ ಹಾಕಿನಿ.
ಹೆಸರಿಟ್ಟ. ಹ್ಮ್ ಹ್ಮ್ ಯಾವಾಗ ಕಲ್ಸಿದ್ ಹಿಟ್ಟ?
ಈಗ.
ನೋಡ್ರಿ, ನಮ್ಮ ತಂಗಿ ದೋಸೆ ಮಾಡಕತ್ತಾಳ. ಇವತ್ತಿನ ಬ್ರೇಕ್ಫಾಸ್ಟ್ ಇದ.
ಇದನ್ನ ಕಿತ್ತೋದ ನಾನ ಕೊಟ್ನಿ.
ಅಥವಾ ತಿಡು. ತಿಂದು ಟೇಸ್ಟ್ ಮಾಡಿದೇನಪ್ಪ? ಏಸ್ ಮಾಡಿ ಈಗ ಎರಡು ಮಾಡ್ಕಂತೇನ?
ಈಗ ಮಾಡತ್ತೀನಿ ನಾನು.
ನೀ ಚೊರ್ರ ಅನ್ಸು ನೋಡ, ಆಮ್ಲೆಟ್ ಹತ್ತಂತೆ ಅಂತಂದ್ ಮಾಡಿ ನಾನು.
ಆ?
ಇದು ಹಂಚಿನ ಮ್ಯಾಗ ಅದು ಚೊರ್ರ ಅನ್ನತ್ತಲ್ಲ ಹಾಕುವಾಗ, ಆಮ್ಲೆಟ್ ಅದಕ್ಕೆ ಏನಕ್ಕಿ ಅಂತಂದು ಹಿಂಗ.
ಇವತ್ತು ಮಾಡೋಣ, ಅದ ಒಂದ್ ಐದು ತರ್ತಿ.
ಅದಾವನ? ಹ್ಮ್, ಮಾಡುವ.
ಅವಾಗ ಕೊಳಕ್ ಹೋಗಿ ಬರಕತ್ತಾನ.
ಕೊಳ್ಕೊಯ್ಯ ನಾವು.
ಲೈಟ್ ಆರ್ಸೋದು.
ಹೆಂಗಾಗ್ಯಾವ? ಮಸ್ತಾಗ್ಯಾವ.
ಮತ್ತೆ ಇನ್ನೊಂದು ತಿನ್ಬೇಕು ಅನಿಸ್ತದೆ ನನಗ.
ಹಂಗ ತಿನ್ನೋದಷ್ಟ ಅಲ್ಲ, ಹಂಗ ನೀರ್ನು ಕುಡಿಬೇಕ.
ತಿನ್ನೋದಷ್ಟ? ವಾವ್, ಚಲೋ.
ನೀ ಎದ್ದಿಂದ ಎಷ್ಟು ಗ್ಲಾ ನೀರ್ ಕುಡ್ದಿ? ಹೌದು.
ಇದು ಕುಡ್ದಿಲ್ಲವ.
ನೋಡ, ಮತ್ತೆ ತಿನ್ನೋದೊಂದ, ನೀರ್ ಮಾತ್ರ ಕುಡಿದ ಹೇಳ್ಬೇಡ್ರಿ. ನೀರ್ ಕುಡಿಯೋದು ಮೊದ್ಲ ಗೋಧಿ ಹಿಟ್ಟಿನ ದೋಸೆ ಸರಿನಾ ಹೀಟಾಗತ್ತ. ನೀನು ಅವೆಲ್ಲ ಹೀಟ್, ಎಳ್ಳಿನ ಹೋಳ್ಗಿ, ಶೇಂಗಾ ಹೋಳ್ಗಿ. ಆರ್ವಿನ ನೋಡಲ್ಲಿ, ಹ್ಞೂ ಅಂತ ನೋಡು, ಹ್ಞೂ ಮಮ್ಮಿ ಅಂತ ನೋಡು.
ಹ್ಞೂ ಅಣ್ಣ.
ಕುಡಿ ಮೊದಲು. ಈಗ ಎದ್ದು ಒಂದು ಗ್ಲಾಸ್ ನೀರು ಕುಡಿ ಈಗ.
ಗಮನ ಬಂದಿದ್ದ. ಈಗ ಅವ ಬಂದ್ ಹೇಳಿದ್ನಲ್ಲ ಪಾಠ.
ಪಡ್ಡ ಮಾಡೋದಿದ್ದಿನ ಬೇ.
ಈಗ ಈಗ.
ಅಲ್ಲಿ ನೋಡಲ್ಲ, ನೀ ಪಡ್ಡ ನೋಡ, ಪಡ್ಡ ನನಗ ಅನ್ನಕತ್ತಾನ.
ಒಲಿ ಮ್ಯಾಗ ಒಂದು ಇದು ತಗೊಂಡ್ಬರ್ಬೇಕು.
ಏನು? ಯಾಕ ಎದ ಕರೀತದ? ಅದಕ್ಕ ಒಲಿ ಮ್ಯಾಗ ಬಾಳ ಉರಿನೂ ಹತ್ತಬಾರ್ದು, ಅದ್ ಬರಂಗನಿಲ್ಲ ದೋಸ. ಅದಕ್ಕ ಗ್ಯಾಸಿನ ಮ್ಯಾಗ ಮಾಡ್ದ ಚಲೋ. ಉಪ್ಪು ಹಾಕ್ಯ, ಗೋಧಿ ಹಿಟ್ಟು ಹಾಕ್ಯ, ಹೆಸರು ಹಿಟ್ಟು ಹಾಕ್ಯ?
ನಾ ಹೆಸರಿಟ್ಟು ಹಾಕ್ಬಾರ್ದ ಇತ್ತು.
ಯಾಕ?
ತಾಲಿ ಪಟ್ಟಿಗೆ ಹೆಸರಿಟ್ಟು, ಕೊಡ್ಡಿಗೆ ಹಾಕ್ತಾರೆ ಹೆಸರಿಟ್ಟು. ಜಾಸ್ತಿ ಮಾಡಿದ್ರೆ ಹೆಸರು.
ಹೆಸರಿಟ್ರು ಅಮ್ಮದ್ನ ಹಾಕ್ತಾರ. ಹೆಸರಿಟ್ಟು ಹಾಕಿ ಮಾಡ್ತಾರಲ್ವೇ, ಹೆಸರು ಕಾಳು ಹಾಕಿ ನೆನಿಟ್ಟು. ಆದ್ರ ಬರವಲ್ಲ ತಗರ್ಲಕ್ಕಿ ಅದನ್ನ. ಅದು ಇನ್ನೂ ಸ್ವಲ್ಪ ನೀರ್ ಹಾಕ್ಬೇ ಯಾವದಕ್ಕ ಹಿಟ್ಟಿಗೆ, ಅಂದ್ರೆ ಬರ್ತಾವು. ಇದು ಬಟ್ಲೆಲ್ಲ ತೀಡ್ಬಾರ್ದು, ಹರಿತಾವು. ಏನ್ ಮಾಡ್ತಿ ಅಜ್ಜಿ ಫೋನಾಗ? ಗಟ್ಟಿಗಿಲ್ಲ ಬೇ ಅದು.
ಫೋನ್ ಕೊಡ.
ಅನ್ನಕ್ಕೂ ಅನ್ನಿಸ್ತಾನ.
ಹಚ್ಚಿ ಏನ್ ಮಾಡವಪ್ಪ? ಮಾಮಕ್ ಫೋನ್ ಹಚ್ಚಿ.
ಮತ್ತೇನು ಮಾತಾಡ್ಬೇಡ.
ಗುಂಡ ಹಾಕ. ಹ್ಞೂ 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 ಕುಟ್ರಿ ಹಾಕಿದಿ ಭಾಳ.
ಇದು ಗುಂಡು ಬಡಿತೈತಿ ಕೈಗೆ.
ದಪ್ಪ ಆತದು. ಹಚ್ಚಿದ್ರ ಅವ್ರ ಮಾಮಾಗ ಫೋನ್ ಹಚ್ಚಿದ್ರ. ಪಾಸ್ವರ್ಡ್ ಕೇಳಕ್ ಹಚ್ಚಾರ ನೀ ಈಗ ಅವ್ರ ಮಾಮಾಗ. ಹಲೋ.
ಮಾಮ ಆರಾಮದಿಯೇನು?
ಮಾಮ ಆರಾಮದಿ ಏನ?
ನಾ ಈಗ ಅಂಗನವಾಡಿ ಹೊಕ್ಕಿನ ಅಂತ.
ಅಂಗನವಾಡಿ ಹೋಗ್ತಾನಂತ ಅಕ್ಕನಂತ.
ನಾನಿನ್ನು ನಿನ್ಕಿ ಸಣ್ಣ ಕೂಸವೆ.
ಇಲ್ಲ, ಅವ ಅಂಗನವಾಡಿಗೆ ಹೊಕ್ಕನ, ನೀನು ಕೆಲಸ ನೌಕರಿಗೆ ಹೊಂಟಿವಿ ಈಗ ನೀನು. ಏನ್ ಮಾಡಕತ್ತೀರ ಅಂದ.
ನಾವು ಕುಂತೇವ್. ಕುರ್ಕುರೆ ಬಾಲ್ ಐತೆ.
ಈಗ ಅಜ್ಜಿ ಕೈಲ ರೊಕ್ಕ ತಗೊಂಡ್ ಹೋಗಿ ಕುರ್ಕುರಿ ತಗೊಂಬಂದ್ರೆ ನಿಮ್ ಪಪ್ಪ ಗೊತ್ತ ಬಡ ಬರ್ತಾನ. ಹಾ ನೋಡಿ, ಹೋಗಿ ಕುರ್ಕುರಿ ತಗೊಂಬಂದಾರ ಹೋಗಿ ಬೆಳಗ್ಗೆನ. ಮತ್ತ ಊರಿಗೆ ಬಂದಾಗ ಅಜ್ಜಿ ರೊಕ್ಕ ಬಿಡಿಸೋದು ಅಜ್ಜಿ ತಾತಂದ.
ನಿನಗೊಂದು.
ನೋಡ್ರಿ, ಇಂಥ ಬಾಲ್ ಬಂದೈತ ಅದ್ರೊಳಗ. ಎಷ್ಟು ರೂಪಾಯಿ ಇದು ಕುರ್ಕುರಕ್ಕ?
5.
5.
5 ರೂಪಾಯಿ ಇದು. 5 ರೂಪಾಯಿ ಬಾಲನ ಐತಿ ಇದು. ಇಬ್ರಿಗೂ ಬೇಸ ಬಂದೈತ, ಇಬ್ರು ವೈಟ್ ಕಲರ್ ಬಾಲ್.
ಅದ್ರೊಳಗ ಕುರ್ಕುರಿ ಇಲ್ಲ, ಬರೀ ಫಲ ಅದಾವು.
ಹೌದಾ?
ಕುರ್ಕುರ್ ಭಾಳ ಇಲ್ಲ.
ಅಲ್ಲೇ
ಪುಟ್ಟಿ
ಅದಾವಲ್ಲ ಅಲ್ಲ. 1 ರೂಪಾಯಿ 1 ರೂಪಾಯಿ ಯಾವ, 2 ರೂಪಾಯಿ ಯಾವ ಕುರ್ಕುರೆ.
ಪುಟ್ಟಿ ಕುರ್ಕುರಿ.
ಏನ್ ಮಾಡ್ತೀವಿ ಸುಮಿತ್ರ ಈಗ?
ಪಲ್ಯ ಮಾಡ್ತೇನೆ.
ಆಲೂಗಡ್ಡೆ ಪಲ್ಯ ಕುದಿಯ ಕಡಬೇಕಿಲ್ಲ ಇವನ್ನ.
ಬಿಡ್ತೀನಿ.
ಈಗ ನೋಡ್ರಿ, ಕೊಬ್ಬರಿ ಚಟ್ನಿ ಮಾಡಬೇಕು. ಕೊಬ್ಬರಿ ಚಟ್ನಿ ಮಾಡಕ್ಕೆ ಹಚ್ಕೊಂಡೈತಿ ಕೊಬ್ಬರಿ ಎಲ್ಲ.
ಹಿಂಗತಿ ಬಿದ್ದಿತ್ತು ಯಪ್ಪ.
ಒಂದ್ ಸ್ವಲ್ಪ ಇವನ್ ಹಂಚನಾಗ ಹುರಿಬೇಕು ಭಯ, ಒಂದು ಚಲೋ ಆಗುತ್ತೆ ಚಟ್ನಿ.
ಬಾ, ನಮ್ಗೆ 2 ತಿಂದು ತುಂಬ ಅಡುಗೆ ಉಟ್ಕೊಂಡ್ರ.
ಏನ್ ಮಾಡತ್ತಿ?
ಚಟ್ನಿ. ಚಟ್ನಿ ಆತ್ ನೋಡು. ಸಲ ತೆಗೆದಷ್ಟು ಚಟ್ನಿ ಇದು.
ಸಾಕ, ಒಂದು ಊಟಕ್ಕೆ ಮತ್ತೆ ಮಾಡ್ತೀನಿ.
ನೀರಕ್ಕ ಇದು ಮಾಡ.
120 ರೂಪಾಯಿ ಮೊನ್ನೆ ಇದನ್ನ ಅದು ವಯಸ್ಸರ ಹಾಕಿಸ್ಕೊಂಡು.
ಇದ ಹೆಸರು.
ಈಗ ಇದು ಒಟ್ಟ ಸಣ್ಣ ಹಾಕಿದ್ದಿಲ್ಲ ಇದು. ಇದನ್ನ ಹಾಕಿಸ್ಕೊಂಡು ಈಗ ಸಣ್ಣ ಆಗತ್ತಿಲ್ಲ.
ಈಗ
ಇದನ್ನ ಹಾಕಿಸ್ಕೊಂಡು ಅದನ್ನೊಂದು ಜಾರು ಇದು ಇದು ಮಾಡ್ದಿತ್ತು. ಅದನ್ನ ಮಾಡ್ಸ್ಕೊಂಬಂದೆ. ಈಗ ಮತ್ತೆ ಇವತ್ತು ಬದಾಮಕ್ಕೆ ಹೋಗಿದ್ರು, ಹೋಗಿ ಕೊಟ್ಟು ಹೋದ್ರೆ ಒಂದು ತೊಗೊಂಬರ್ತಿದ್ದೆ.
ಉಪ್ಪು ಖಾರ ಆಗೈತೆ ನೀನು ನೋಡ್ದೆ.
ಬೇಕು ಹಾಕ್ಕೊಡ್ತೀನಿ ಮತ್ತೆ ಇದು ಕಟ್ಟಾಕ ಆಮೇಲೆ.
ಖಾರ ಆಗಿರ್ಬೇಕು, ಉಪ್ಪ ನೋಡು.
ಹ್ಞೂ, ಎಷ್ಟು? ಚಲೋ ಐತಿ.
ಸಾಲೋದಿಲ್ ಬೇರೆ ಚಟ್ನಿ. ಅಪ್ಪ ಯಾವಾಗ ಬರ್ತಾನ?
ಚಲೋ ಚಲೋ ಐತಿ, ಸೂಪರ್ ಆಗೈತಿ.
ಅಪ್ಪ ಯಾವಾಗ ಬರ್ತಾನ?
ಮಧ್ಯಾಹ್ನ ತುಂಬ.
ಏ, ಮತ್ತ ಅವ ಊಟ ಅಲ್ಲೇ ಉಣ್ತಾನ?
ನಾಷ್ಟ ಅಂಗಡ್ಯಾಗ.
ನಾವು ಉಲ್ಲೇಖ ಮಾಡೋಗ ಕೊಟ್ಟು ಬರ್ರಿ.
ಬುತ್ತಿ ಆ ಬುತ್ತಿ ತಗೋ.
ಇಬ್ರು ಅಣ್ಣ ತಮ್ಮ, ಅಣ್ಣ ಅಕ್ಕ ತಮ್ಮ ಹೋಗಿ.
ಖಾರ ಆಗೈತಿ.
ಇದ್ರಾಗ ಯಾರು ಮಾಡ್ಬೇಕಿಲ್ಬೇ ಬುತ್ತಿ ಬ್ಯಾಡಕ್ಕ.
ಹ್ಞೂ ಹ್ಞೂ.
ಇಷ್ಟ ಅಲ್ಲ ಮತ್ತೆ.
ಯಾವ ಬಿತ್ತಿದಪ್ಪ?
ರೊಟ್ಟಿ ಕೊಟ್ಟು ಸುಮಿತ್ರ ಒಂದು. ಕರ್ಬೇವಲ್ಲಿ ಫ್ರೆಶ್ ಅಂದಿತ್ತು, ಒಣಗಿದ ಹಾಕಿದೆ ನೋಡು.
ಈಗ
ಮತ್ತೆ ಹೇಳಿನಿಕ್ಕಿಗೆ.
ನಿಕಿಯ ಹಾಕೊಂಬಂತ ತಾನ ನೋಡ್ಯಾ, ನೆನಪು ಮಾಡ್ಬೇಕಿಲ್ಲ.
ಹ್ಞೂ.
ಏ, ಊಟ ಮಾಡೋಣ, ನಾಷ್ಟ ಮಾಡ್ಕೇತ ಒಂದೊಂದು ದೋಸೆ ತಿನ್ಕೇತ ಹೋಗು.
ತಿಂತಾರ ಎಲ್ಲ ಒಂದೊಂದ್ ತಿಂದಾರ ಅವ್ರು,
ಕುರ್ಕುರಿ ಅದಾವು.
ಒಂದೊಂದು
ಒಳಗ್ ಬಂದ್ ತಿಂತಾರ.
ಹೊಳೆ ತಿಂತಾರ, ನೀವು ಹಾಕು, ಹಂಚ್ ಖಾಲಿ ಐತಿ.
ಹೋಗ್ ಗೊತ್ತಾಗತ್ತ. ಹೋಗ್ ಬರ್ರಿ, ನಾಮ ಬುತ್ತಿ ಕೊಟ್ಟು ಬರ್ಬರ್ರಿ.
ಬುತ್ತಿ ಕೊಟ್ಟು ಬರ್ಬಾರ್ರೇ ಅಪ್ಪ.
ನಂಗೆ ಗೊತ್ತೈತಿ.
ಹ್ಮ್ ರೋಡ್ನಾಗ ಅಲ್ಲ, ರೋಡ್ನಾಗ ಇಬ್ರು ಜಗಳ ಮಾಡ್ಕೊಂತ ಹೋಗ್ಬೇಡ್ರಿ.
ಹೋಗ್ಬೇಡ್ರಿ, ಒಳದಾರ ನೋಡ್ರಿ.
ಇಬ್ರು ಕೈ ಹಿಡ್ಕೊಂಡ್ ಹೋಗ್ರಿ.
ಅದು ಸ್ಟೇಟ್ ಹೋಗಕ ಗುಡಿ ಹಾಕ.
ಹಾ ಜನ ಹಂಗ ಹಂಗ ಸ್ಟೇಟ್ ಹೋಗ್ರಿ.
ಇಬ್ರು ಕೈ ಹಿಡ್ಕೊಂಡ್ ಹೋಗ್ರಿ, ಜಗಳ ಮಾಡ್ಕೊಂಡ್ ಹೋಗ್ಬೇಡ್ರಿ. ಹಾ, ಜಲ್ದಿ ಹೋಗಿ ಜಲ್ದಿ ಬರ್ರಿ. ನೋಡ್ರಿ ಇಲ್ಲಿ ಯಾರು ಬಂದಾರ.
ಹಲೋ.
ನಮ್ ತಂಗಿ Husband ಬಂದಾರ.
ಕಟ್ ಮಾಡಿಲ್ಲ.
ಹಚ್ಚ, ಇನ್ನೊಮ್ಮೆ ಹಚ್ಚ್ರಿ. ಮತ್ ಈಗ ಹೋದ್ ಇಲ್ಲೇ ಅದ ನೋಡಕ್, ಇನ್ನು ಬಸ್ ಸ್ಟ್ಯಾಂಡ್ ಮುಟ್ಟಿಲ್ಲ.
ಬಸ್ ಸ್ಟ್ಯಾಂಡ್ ನಾ ಈಗ ಬಂದಲ್ಲ, ಇದ್ದಿದ್ರಲ್ಲ.
ಅಲ್ಲ, ಇನ್ನು ಬಸ್ ಸ್ಟ್ಯಾಂಡ್ ಅಲ್ಲ, ಇಲ್ಲೇ ಹೋಗ್ಯಾಳ ಈಗ. ಕಟ್ ಮತ್ತೆ ಕಟ್ ಮಾಡಿಲ್ಲ.
ಕಟ್ ಮಾಡಿಲ್ಲ.
ಅದು ಅಲ್ಲೇ.
ಬರಾಕತ್ತಿರ್ಬೇಕು ನೋಡಿ.
ಇಲ್ಲ, ಬರಾಕತ್ತಿಲ್ಲ ಆಕಿ. ಬರ್ಲಾ? ನೀ ಇಲ್ಲಿ ಮೊನ್ನೆ ಬಿಟ್ಟು ಬೇ, ನಾ ಒಳಗ್ ಬಂದೆ, ಗಾಡಿ ಬಂತು.
ನಾ ಈ ಚಿಕ್ಕ ಬರೋಣಂತೆ ಎರಡು ಮಾತು ಮಾತಾಡಿದ, ಅಲ್ಲಿ ನಿಂದ್ರಲಿಕ್ಕ ಸಿಕ್ಕಿದ್ದ.
20 ನಿಮಿಷ ಆಗೈತೆ ನೋಡು ಅಲ್ಲಿಂದ ಬಿಟ್ಟ.
ಅವಸರ ಮಾಡ್ಯಾರ ನೋಡು.
ಹೊಸರು ಮಾಡಿ ಬಂದ ನಾನು.
ಹಗರ್ಕ ಹಗರ್ಕ ಬರ್ಬೇಕಪ್ಪ ರೋಡ್.
ಹಾಗಾರ್ಕ ಬಂದ.
ಒಬ್ಬನ ಅದಾನಲ್ಲ, ಗಿಮ್ ಅಂತ ಬಂದಾನ.
ಇವು ಅರಿವಿನ ದಾಸಿ ಕೇಳಿದ್ರು ಅಕ್ಕಿನೇ ಮೀನ.
ಎಲ್ಲದಾರ ಅವ್ರು?
ಹೊಲಕ್ಕ
ಅದ ಹುಲಿಯಪ್ಪ ಹುಲಿಯಪ್ಪ ಕೊಟ್ಟು ಕಳ್ಸಿನಿ.
ಬುತ್ತಿ.
ಅವ್ರ ಕೈಯಾಗನ.
ಹಂಗ ಇಗ್ರು.
ಒಂದಿಟ್ಟಿನ ದಾಸಿ.
ಹೆಸರಿಟ್ಟಾಕೈತ್ ಮತ್ತ.
ಬಂದ ಮತ್ತ ಲೇಟ್ ಆಗತ್ತ.
ಫೋನ್ ಹಾಕ್ಬೇಕೆ ಮತ್ತ?
ನಾ ಭೀಮೋನ್ ಜೊತೆ ಮಾತಾಡಕತ್ತಿದ್ನಲ್ ಬೇ, ನಾ ಮಾತಾಡ್ಲಾರ್ದೆ ಹಂಗ ಹೋಗಿದ್ದೆ, ಅಲ್ಲೇ ದಾರ್ಯಾಗ ಸಿಗ್ತಿದ್ದ, ಹಂಗ ಹೋಗ್ಬಿಡ್ತಿದ್ರು.
ಇನ್ನ ಇಡ ಇಡ ಗುನ್ನಾಕ್ ಬೇಕಲ್ಲ ಮತ್ ಬಂದ.
ಆಕೆ ನಿನ್ನೆ ಹಚ್ಚ ಫೋನ್, ನಾ ಆಕಿ ಹಚ್ಚಕ ಟೈಮ್ ಸಿಗಲಿಲ್ಲ, ಅದಕ್ಕೆ ಈಗ ಹಚ್ಚಿದೆ. ಆಕಿ ರೆಡಿ ಆಗತ್ತಾಳ ಅಂತ.
ಭೀಮಾ.
ಯಾರ ಬರಲ್ಲ ಅಂತ, ನಾಲ್ಕು ಯಾರು ಕಳ್ಸಂತ ಅದಕ್ಕ.
ಕಾರ್ ಆಗೈತಿ ಇಬ್ರು, ಕಾರ್ ಇರ್ಬೇಕ ಅವಾಗ.
ಇಲ್ಲ ಇಲ್ಲ, ಕಾರಿಲ್ಲ.
ಶಾಂತ ಏನ್ ಮಾಡಕ್, ಚಿನ್ನಿ ಏನ್ ಮಾಡಕತ್ತಿಲ್ರಿ?
ಮಕ್ಕೊಂದಿಲ್ಲ.
ಹ್ಮ್.
ಸುಮ್ಮನೆ.
ಯಾವ ಕರ್ಕೊಂಬ ನೀ ಯಾವ ಕರ್ಕೊಂಬ ಬೇ.
ನೆಗಡಿ ಆಗ್ಬಿಟ್ಟೈತೆ ನಮ್ಗ.
ಅಲ್ಲ ಕರೆ ಈಗ ನೋಡಿ ಹೆಂಗದ್ರ ನೋಡದ ಆರು ಬಿಡಿಸಿ ಯಾಕೆ ನಾವಲ್ಲ ಬರೀ ಆಟ.
ಅಲ್ಲ, ಕಳೆ ಇದ್ರ ಆಗಿಲ್ಲ, ಎಷ್ಟು ದಿನ ಅಂತ?
ಆ ಮ್ಯಾಗಲ್ ಪಟ್ಟಿ ಅವಾಗ ತೆಗ್ದೀವಿ, ಆ ನೀರ್ ಬಿಟ್ಟಿಂದ ಮತ್ತ್ ಹುಟ್ಟೈತಿ. ಇವ್ ಬೇಕಾದ್ರೆ ಹಲ್ಲಾಕ್ ಹೋಗಿ ಬರ್ ನಡಿ, ಎಷ್ಟು ಹುಟ್ಟೈತಿ ನೋಡಿ ಹೌದಂತೀನಿ.
ಇವ್ರು ಮುಂದ್ ಮುಂದೆ ತಕ್ಕೊಂಡ್ ತಕ್ಕಾರ, ಹಿಂದಿಂದ ತೆಗ್ದಿದ್ದು ಬರ್ತಾವ ಮತ್ತ ಕಸ.
ಹಿಂಗ ಇನ್ನೊಂದ್ ತಟ ಗಾಡು ಹೋಗಿದ್ರ
ಚಟ್ನಿ ತಬರ್ಲಿ ಗುರು.
ಐತಿ ಐತಿ, ಬೇಡ ಬೇಡ.
ಇನ್ನೊಂದ್ ಆಡು ಹೋಗಿದ್ರ.
ಹಂಗಾಗ್ಯಾವ್ರಿ.
ಚೆನ್ನಾಗಿದೆ.
ಚಟ್ನಿ ತಗೊರ್ಲೆ.
ಸ್ವಲ್ಪ. ಈಗ ಅರುಣ ಮತ್ತೆ ಇಬ್ರು ಹೋಗ್ಯಾರ ಹೊಲಕ್ಕ.
ಇಬ್ರು ಹೋಗ್ಯಾರ ಅವರು.
ಏನ್ ಮಾಡ್ತಾರ ಹೊಲ್ದಾಗ?
ಅಯ್ಯ, ಬುತ್ತಿ ಕೊಡಕ್ ಹೋಗ್ಯಾರ.
ಹಾ, ಸಾಕು ಸಾಕು ಸಾಕು.
ಫೋನ್ ಹಚ್ಚಿ ನಾವಾಗ ಇಲ್ಲ ತಳಗದೀವಿ, ಕೊಟ್ಟು ಕಳ್ಸಂತ ಹೇಳನ್ನ.
ಈಗ ಬುತ್ತಿ ತಗೊಂಡ್ ಇಬ್ರು ಹೋಗ್ಯಾರನ? ಇನ್ ನಡ್ಕೊಂತ ಇಲ್ಲ.
ನಡ್ಕೊಂತ.
ಅಯ್ಯ, ಹೊಲ ಗ್ರೂಪ್ ನಮ್ಮ ಅರ್ವಿನಾಗ.
ತನಿ ಹಸು ಮಾಡಲ್ಲ ಈಗ ಸುಮಿತ್ರ ಈಗ ಹೋಗಿ ಹೊಳ್.
ನೀ ಮನೆ ಫೋನ್ ಹಚ್ಚ ರೋಡಿ ಬರ್ತೀನಿ ಅಂದ್ರೆ ನಾನು ಅಲ್ಲೇ ನಿಂದಿರ್ತಿದ್ದೆ.
ಇಲ್ಲ, ಮನೆಗೆ ಬಂದ್ರಿ, ನಾಷ್ಟ ಮಾಡಿದ್ರಿ?
ಫೋನ್ ಹಿಡ್ಕೊಂಡ್ ಕುಂತಾರ.
ಅಲ್ಲ, ಮನೆಗೆ ಬಂದ್ ಚಲೋ ಆತಲ್ಲ, ನಾಷ್ಟ ಮಾಡಿ.
ಮಾಡ್ದಿಲ್ಲ.
ಹಾ, ನಾಷ್ಟ ಮಾಡಿದ್ರೆ ಹಂಗ ಬಂದನಂತ.
ಹಾ, ನೋಡ.
ಮತ್ ಚಲೋ ಆತ ಮನೆಗೆ ಬಂದಿದ್ದು.
ನಂಗೆ ಹೊಟ್ಟೆ ಹಸಿದ್ರು ಅವಾಗ.
ಆಕೆ ಬರ್ತಾಳ, ನೀನ್ ನೋಡೇ ಬಿಡಕಂತಿ ಚಿನ್ನಿ ಅಂತ ನಾವ.
ಹೊಲ ತೆಗೆದಿರ್ಲಿಕ್ಕ ಅಂತ ಬರ್ತಿದ್ರಿ, ಹೊಲಾಗ ಕಳೆಯದವು.
ಈಗ ಬಂದ್ರ ಇಬ್ರು ಇಬ್ರು ಬಂದ್ರ ರೊಕ್ಕ ಹೇಳ್ತಾನ.
ಹೋಗೋಣ.
ಚಾರ್ಜರ್ ತಂದಿ ತಗೋದ.
ಇಲ್ಲ, ಬರನ್ರಿ. ಸುಮಿತ್ರ, ರೆಡಿ ಆಗ.
ಹಾ, ರೆಡಿ ಆಗಿರ್ತಾಳ್ರಿ, ಕರ್ಕೊಂಡು ಹೋಗಕಂತ್ರಿ.
ನೀವು ಬರ್ಲಿ ಯಾಕ?
ಹಿಂಗ್ ಬಾತಾನ.
ಹಾಕೊಂಡೆ. ಈಗ ನೋಡ್ರಿ, ನಮ್ಮ ಇದನ್ನ ಅವ್ರ ಅವ್ವಗ ಗೋರ್ಮಾಳ ಮಾಡ್ಸಕ್ಕಂತೆ ಮಾಡಕ್ ಹಾಕಿ ಬಂದ್ರ ತೊಂಬರಕಂತೆ ಹೊಂಟ್ರ ನಮ್ಮ ಇದನ್ನ ಮತ್ತ ನಮ್ಮ ಅವ್ವ. ಅದ್ರ ಅಳತೆ ಐತೆಲ್ಲ ಅಂತಂದ್ ಕೊಳಗ ಹಾಕೊಂಡ್ ಹೊಂಟಾಳ ಗೋರ್ಮಾಳ. ಆಗೈತೆ ನಿನ್ನ ನಾಷ್ಟ? ನಾನು ಇನ್ನು ನಾಷ್ಟ ಮಾಡ್ಬೇಕು ಅಂತ ಒಳಗ್ ಬಂದೆ, ಗಾಡಿ ಸಪ್ಪ ನೋಡ್ತೀನಿ, ಗುರುಣ ಬಂದ. ಸೊ ಈಗ ನಮ್ಮ ಅವ್ವ ಮತ್ತು ಮೈದ ಎಲ್ಲಿಗೆ ಹೋದ್ರ ಅಂದ್ರ ಫ್ರೆಂಡ್ಸ್, ನಮ್ಮ ಅತ್ತಿ ಅಂದ್ರ ನಮ್ಮ ತಂಗಿ ಅತ್ತಿಗೆ ಗೌರವ ಮಾಡಕ್ಕೆ ಒಂದ್ ತಿಂಗಳಾತನ.
15 ದಿನ, 20 ದಿನ ಆಯ್ತನ.
15-20 ದಿನ ಆಗೈತಿ ಮಾಡಾಕ ಹಾಕ್ಯಾರ. ಸೊ ಹಂಗಾಗಿ ಬಾ ಅಂದಾರಂತೆ, ನಾ ಮಾಡಿವಂತಂದು. ಸೊ ಅದಕ್ಕೆ ಇಬ್ರು ಹೋಗ್ಯಾರ ನೋಡ್ರಿ ಗುಳೆ ಗುಡ್ಡಕ್ಕೆ. ತೊಗೊಂಬರ್ತಾರೋ ಇಲ್ಲ ಇನ್ನು ಏನೇನು ಕೆಲಸ ಐತೆ ಗೊತ್ತಿಲ್ಲ ಅದು. ಬರೀ ನಾಷ್ಟ ಮಾಡೋಣಂತ, ಹೊಟ್ಟೆ ಹಸ್ತೈತಿ. ನಾಷ್ಟ ಆಗೈತೆ ಹೆಸರು ನಿಂದು? ಯಾವಾಗ ಮಾಡಿದ್ದೇವ? ಮಾಡ್ಕೊಂತ ತಿಂದ್ಬಿಟ್ಟಿನ. ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಗುರುನು ಚಲೋ ಆಗ್ಯಾವನ್ನ. ಯವ್ವ ಹಚ್ಚಿರ್ತಾಳ.
ಮತ್ತೆ ಶುರು ಮಾಡಿಲ್ಲ ನೋಡಿ, ಅವಾಗ ದಿವಾಲ ಹಾಕಿದ್ದ.
ಯಾರು ಹಾಕ್ಯಾರ?
ಈಗ ಮಾಡಕತ್ತೆ ಪಲ್ಲೆ, ಆಲೂಗಡ್ಡೆ ಪಲ್ಲೆ.
ಒಂದ್ ಮುಂಜಾನೆ ಕುದಿಯಕ್ಕೆ ಇಟ್ಟಿದ್ದು.
ಒಂದ್ ಮುಂಜಾನೆ ಉಳ್ಳಾಗಡ್ಡಿ ತಂದು ಹಾಕಿದ್ದು. ಹಸಿಮೆಣಸಿನ್ಕಾಯಿ ಹೆಚ್ಚಿದಿಲ್ಲ.
ಇಲ್ಲ.
ಏನು ಹೂವು ತಂದಿನ? ಸೇವಂತಿಗೆ ಹೂವ? ಸೇವಂತಿಗೆ ಹೂವ ತಂದ ದೇವ್ರಿ ತೋ.
ಅದ್ಯಾಕೆ ಒಂದು ಬೇಡ ಆಗೈತಿ ಬೇರೆ?
ಯಾವುದು ಇದಾನ?
ಕನಕದ ಹಂಗತಲ್ಲ ಹರ್ಷ.
ಕನಕ ಭಾಳ ಆದ್ರ ಹಿಂಗ್ ಬ್ಯಾಳ ಬರ್ತೈತೆ, ಸ್ವಲ್ಪ ಆದ್ರ ಹೊತ್ತು ಜೂರ್ ಜೂರ್ ಹತ್ತಿ ಬರ್ತೈತಿ. ಹೋಳಿಗೆದ ನೋಡು. ಪ್ಯಾನ್ ಹಾಕಿದಲ್ಲೇ ನಮ್ಗೆ ತೊಟ್ಲ ಕಟ್ಟಕ ಗಿಡತ್ತಿದ್ದೆ.
ಭಗವಂತಿ ಕಟ್ಟಿತ್ತಲ್ಲ ಹೆಸರಿಡುವಾಗ. ಅಲ್ಲಿ ದಾರಿಗೆ ಮಾಡ್ರ, ದಾರಿಗೆ ಅಲ್ಲಿ ಜೋಕಾಲಿ ಕಟ್ಟಕ್.
ಜೋಕಾಲಿ ಅದು.
ಅಲ್ಲಿ ಮ್ಯಾಗ ಐತೆ ತೊಟ್ಲ ಕಟ್ಟುವ.
ಅಲ್ಲಿ ಮ್ಯಾಲ ಐತಿ.
ಹೋಗಕ್ಕ ಆಗುಲ್ಲ.
ಅದೇ ಸಾಕು.
ಎತ್ತರ ಕಟ್ಕೋಬಹುದು.
ಈಗ ಹಿಂಗ್ ತೂಗಿರ್ ಈಚೆ ಕಡೆ ಬಿಡ್ತೈತಿ, ಹಿಂಗ್ ತೂಗಿರ್ ಈಚೆ ಕಡೆ ಬಿಡಿತೈತಿ.
ಹೌದನು?
ಯಾವ್ದು?
ಹಿಂಗ್ ತೂಗಿರ್ ಇತ್ತಾಗ, ಹೆಚ್ಚಿ ತೂಗಿರ್ ಇತ್ತಾಗ ಬರ್ತೈತಿ, ಹೆಚ್ಚಿ ತೂಗಿರ್ ಇತ್ತಾಗ ಬರ್ತೈತಿ. ಯಾಕೆ ಐತೆ ಅದು?
ಅದ್ಯಾಕೆ ಬರ್ತೈತಿ?
ಅದ್ಯಾಕೆ ಬರ್ತೈತಿ?
ಜೋಕಾಲಿ ಕಟ್ಟದಲ್ ಬಂಗತೆ ಕಟ್ಟೋದು.
ಮತ್ತೆ ಹಂಗೆ ಕಟ್ಟುದು.
ತೊಟ್ಟಲ್ದಾಗ ಹಾಕ್ರಿ ಚಿನ್ನಿ, ನಮ್ಮ ದೊಡ್ಡಕ್ಕಾಗಿಂದ ಹಾಕಕ್ ಬರಲ್ರಿ ಆಕಿನ.
ಹಯಾಟ ಹಾಕಿಲ್ಲ.
ಹೊಳ್ ಬೀಳ್ತಾ.
ಮಾತಾಡ್ಸ್ಬೇಕಕಿನ. ಗಪ್ಪನ ಯಾರು ಇಲ್ಲ ಅಂದ್ರ, ಯಾರು ಸೈಲೆಂಟ್ ಇತ್ತಂದ್ರ ಆಕ್ ಚಲೋ ಮಾಡ್ತಾ. ಮಾತಾಡ್ಸ್ಕೊಂತಿದ್ರ ನಕ್ಕೊಂತಿರ್ತಾ.
ಒಟ್ಟ ಚಿನ್ನ ಅಂತ ಹಿಂಗ್ ಮಾತಾಡ್ಸಿದ್ರ ನತ್ತ ಹೊಳತಾ.
ಸೈಲೆಂಟಾಗಿರ್ರಿ, ಸೈಲೆಂಟಾಗಿರ್ರಿ, ಸುಮಿರಿ. ಸುಮಿರಿ.
ಇಲ್ಲಿ ಹಂಗ ನೀವೇನ್ ಬಾಯ್ ಮಾಡ್ತಿರವ ಇವ, ನೀವು ಏನು ಅಂತೇಳಿ ನಮ್ಮ ಕೂಡ ಏನ್ ಮಾಡಕ್ಕೆ ಅಷ್ಟು ತುಗಿಲ್ ಮಲಿಕ್ ಕೊಡ್ಬೇಕು ಈಗ. ಒಟ್ಟ ಮಲ್ಲಿರ್ತಿರಲಿಲ್ಲ ಬಾಯ್ ಆದ್ರ. ಇವನ್ನ ತಗೊಂಡು ಕಿವಿಯನ್ನು ರಿಂಗ್ ಕೊಡ್ಸಲ್ಲ, ಉಸುರು ಪತ್ತರ ಅಂಗಡಿ ಕೇಳಿದೆ, ಆಕಿ ಕಾಕಿ ರಿಂಗ ಸಿಗ್ಲಿಲ್ಲ. ಬೆಳೆ ರಿಂಗ್.
ಹೋಲೆ ಯಾರನ್ನ?
ಊಟ ಮಾಡೋಣ.
ಸುಮಿತ್ರ, ಊಟ ಅಲ್ಲಿ ಬಂದಿ ಬಾ. ನಾನು ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ ಸಜ್ಜಿ ರೊಟ್ಟಿ ತಗೊಂಡಿನಿ. ಸೊ ಸಜ್ಜಿ ರೊಟ್ಟಿ ಮಾಡ್ರ. ಯಾವಾಗ ಮಾಡ್ರಲ್ಲ ಸಜ್ಜಿ ರೊಟ್ಟಿ?
ನಿನ್ನೆ.
ನಿನ್ನೆ ಮಾಡ್ರಿ? ಸೊಳ್ಳ ನೋಡಿಕಿನ ತೆಳ್ಳನ ಸಜ್ಜಿ ರೊಟ್ಟಿ.
ಬಂದ್ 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 ಕಾಡಿಸ್ತಿದ್ಲಲ್ಲ.
ಬಂದ್ ಬಂದ್ ಕಾಡಿಸ್ತಿದ್ಲು.
ಅದ ಚಲೋ ಐತಲ್ಲ.
ಆಲೂಗಡ್ಡೆ ಪಲ್ಯ, ಸಜ್ಜಿ ರೊಟ್ಟಿ, ಎಳ್ಳು ಹೋಳ್ಗಿ, ಶೇಂಗಾ ಹೋಳ್ಗಿ. ಸೊ ಬರ್ರಿ ಊಟ ಮಾಡೋಣಂತ.
ಮಮ್ಮಿ, ಶಾಂತ ಸಿಕ್ಕಮ್ಮ ಸಿಕ್ಕ ಚಿನ್ನಿನಲ್ಲಿ ಜೋಳಗ ಮಲಗಿಸಿ ಊಟ ಉಣ್ಣಕ್ ಕುಂತತಿದ್ದಿ. ಇಲ್ಲಿ ಬಂದು ಇಡ್ಡ ತಗೊಂಡ್ ಹಿಂಗ ಹಿಂಗಿ ನೋಡ್ರಿ ನಮ್ಮ ಅಕ್ಕ.
ನಾಳೆ ಇಷ್ಟೊತ್ನ್ಯಾಗ ಎಲ್ಲಿ ಇರ್ತೀನಿ ಹೇಳು?
ಬದಾಮಿ.
ಬದಾಮಿ ಆಗಿರ್ತೀನಿ ಇಷ್ಟೊತ್ತಿಗೆ. ಬಸ್ಸಿಗೆ ಕಾಯ್ತಿರ್ತೀನಿ ಬದಾಮಿ ಬಸ್ ಸ್ಟ್ಯಾಂಡ್ ಕುಂತ.
ಅಜ್ಜಿನೂ ಬರ್ಬೇಕು ನಾಳೆ ನಮ್ಮ ಮನೆ ಸಾಕು.
ಅದನ್ನ ಮಾಡ್ತಾಳ ದಿನ ಒಂದೊಂದು ಒಂದೊಂದು ತೆಗೆದು ಅಲ್ಲೇ ಕುಂದ್ರಲ್ಲ.
ಅವನು ಬರ್ಬೇಕ. ಎಷ್ಟು ರೂಪಾಯ್ದು ಬೇ?
100 ರೂಪಾಯ್ದು. ಕರ್ಕೊಂಬೋಗಿ ಅವನ್ನ ಅಲ್ಲಿದ್ರ.
ಏನೇನ್ ತಂದಿ?
ಈಗ ಎಲ್ಲದ ನೋಡು, ನೀವು ಕೊಡ್ತೀನಿ.
ಚಕ್ಲಿ ಮತ್ತ?
ಬ್ರೆಡ್.
ಚಕ್ಲಿ ಬ್ರೆಡ್ ತಂದಿ?
ಬ್ರೆಡ್, ಚಕ್ಲಿ, ಅದು ಆಲೂಗಡ್ಡೆ ಚಿಪ್ಸು.
ಊರು ಅತ್ತಾಗ ಹೋಮನ.
ಹ್ಞೂ, ತಗೋ ತಗೋ.
ಆಲೂಗಡ್ಡೆ ಚಿಪ್ಸು, ಚಕ್ಲಿ, ಅವೇನು ಬನ್ನನ?
ಟೇಸ್ಟ್ ಹಂಗದಾವು.
ಅವೇ ಬನ್ನವು. ಕುರ್ಕುರಿ ಅವು.
ಕುರ್ಕುರಿ ನಾನು ಇನ್ನೊಂದು.
ಎಷ್ಟು ರೂಪಾಯಿ ಅದಾವು? 100 ರೂಪಾಯಿದು. ಬಂದ್ಲ, ಬಂದ ಬೇಕು ಅಂತ ಕರ್ಕೊಂಬರಕತ್ತಾಳ ಅವನು. ಬಂದು ಓಡಾಡೆ. ಒಟ್ಟ ಮನ್ಯಾಗ ಇರಂಗಿಲ್ಲ ಇಲ್ಲಿ ಬಂದಾಗ.
ಬಿಡವನು.
ಹಾ, ಬಾಗ್ಲಾಕ್ ಬಿಡು ಸುಮಿತ್ರ, ಅದನ್ನ ಲಾಕ್ ಮಾಡ ಮ್ಯಾಗಲ್ದಾಕ.
ಯಪ್ಪ ಲಕ್ಷ್ಮಣ ಕುಂತಾನ.
ಪಡ್ದೆ ತೆಗಿ, ಪಡ್ದೆ ತೆಗಿ, ಮ್ಯಾಗಿನ ಕಿಲಿ ಹಾಕ.
ಅಯ್ಯೋ, ಕೊಡೋಣ.
ತಗೋದು ಹೋಗಿ ಬರ್ರ ನಾವಾಗ. ನೋಡ್, ಕಿಲಿ ಹಾಕ್ ಬಾ ಬರ್ಲಿ ಇಲ್ಲಿ ನೋಡ್ಬೇಕಿ. ಇವಾಗ ಎದಕ್ ಕೊಡ್ಬೇಕು ಬೇ? ಇವ್ ಮನ್ಯಾಗ ಇರಂಗಿಲ್ಲಲ್ಲ.
ನಾವು ನೋಡು.
ಹ್ಞೂ ಬೇ, ಅದು ವಿಡಿಯೋ ಕ್ಯಾಮ್ರಾ ಹಂಗ ಚಾಲೂ ಮಾಡಿಟ್ಟಿನಿ ನಾನು. ಅಲ್ಲಿ ಇದ್ರಾಗ ತಂಗಿ ಕಡೆ ಹೋದಾಗ ನೀರು ಕುಡ್ದು ಬಾರ್ಬಿ, ನನಗೂ ಹಂಗ ಒಂದು ಗ್ಲಾಸ್ ನೀರು ತೊಗೊಂಬಂದಿನಿ. ತಾ ಕುಡ್ದಿನ ಗೊತ್ತಾಗ್ಬೇಕಲ್ಲ, ಹಿಂಗ ಬಾಯಿಗೆ ಗ್ಲಾಸ್ ಹಚ್ದಂಗ. ಅದು ವಿಡಿಯೋದಾಗ ಹಂಗ ರೆಕಾರ್ಡ್ ಆಗೈತಿ, ಇವಾಗ ಗೊತ್ತಿಲ್ಲ ಅದು ಅಲ್ಲಿ ವಿಡಿಯೋ ಐತಿ ಅನ್ನೋದು. ಬಾಯಿಗೆ ಹಿಂಗ್ ಗ್ಲಾಸ್ ಒಯ್ದ ಸ್ವಲ್ಪ ಕುಡ್ದಿಲ್ಲ ಅದ. ಬಟಲ್ದ ಕೈ ಎದ್ದಿ ಹಿಂಗ ಬಾಯಿಗೆ ಒರೆಸ್ಕೊಂಡು, ಬಾಯಿಗೆ ಒರೆಸ್ಕೊಂಡು ನನಗ್ ನೀರ್ ತಗೊಂಡ್ ಕೊಟ್ಟ, ಕುಡಿಲಿಲ್ಲ. ಇಂಥ ನಾನು ನೋಡ್ಬೆ, ತೋರಿಸ್ಲಿ, ವಿಡಿಯೋ ಐತಿ, ತೋರಿಸ್ತೀನಿ ತಡಿ. ಇಷ್ಟು ಜಪಾತಿ ನೋಡ್ಬೆ.
ನೀವಂತ ಕುಡ್ದ ಅಷ್ಟು ನೀರು ಸುಮ್ಮನೆ ನಾನು.
ಅಲ್ಲ, ನೀರ್ ಕುಡಿಯೋದು ನೆನಪು ಇಲ್ಲ, ಹಂಗತ ಯಾಕೆ ಮಾಡ್ಬೇಕು?